Hello students, welcome to nammakpsc coaching institution. So ಈ ವಿಡಿಯೋದಲ್ಲಿ ನಿಮಗೆ K A S versus S S C ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಈಗ ಕೆ ಎ ಎಸ್ ಅಂತ ಬಂದಾಗ ನಿಮಗೆ ನೋಟಿಫಿಕೇಶನ್ ಏನಾಗುತ್ತೆ ಅಂತಂದರೆ ಟೂ ಇಯರ್ಸ್ ಒನ್ಸ್ ನೋಟಿಫಿಕೇಶನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. When comes to the S S C ಅಂತ ಬಂದಾಗ ಎವ್ರಿ ಇಯರ್ ನೀವು ನೋಟಿಫಿಕೇಶನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆಯೇ ಕೆ ಎ ಎಸ್ ಅಲ್ಲಿ ನಿಮಗೆ number of vacancies very less they called. When comes to the S S C ಅಂತ ಬಂದಾಗ ಹ್ಯೂಜ್ ನೋಟಿಫಿ ನೋಟಿಫಿಕೇಶನ್ಸ್ನ ಹ್ಯೂಜ್ ವೇಕೆನ್ಸೀಸ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಲೈಕ್ ತೌಸಂಡ್ ಪ್ಲಸ್ ಈ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. When comes to the exam pattern ಅಂತ ಬಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಕೆ ಎ ಎಸ್ ಅಲ್ಲಿ ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಅಂತೇಳಿ ತ್ರೀ ಸ್ಟೇಜಸ್ ಇರುತ್ತೆ. ಪ್ರಿಲಿಮ್ಸಲ್ಲಿ ಎಮ್ ಸಿ ಕ್ಯೂ ಬೇಸ್ಡ್, ಮೇನ್ಸಲ್ಲಿ ಆನ್ಸರ್ ರೈಟಿಂಗ್ ಇರುತ್ತೆ, ಇಂಟರ್ವ್ಯೂದಲ್ಲಿ ನಿಮಗೆ ಓರಲ್ ಟೈಪ್ ಕ್ವಶನ್ಸ್ ಕೇಳ್ತಾನೆ. ಎಸ್ ಎಸ್ ಸಿ ಅಲ್ಲಿ ಬಂದಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ tier one, tier two, tier three, tier four ಅಂತಿರುತ್ತೆ. ಇದು ಕಾಂಬಿನೇಷನ್ ಆಫ್ ಆಬ್ಜೆಕ್ಟಿವ್ ಮತ್ತು ನಿಮಗೆ ಡಿಸ್ಕ್ರಿಪ್ಟಿವ್ ಟೈಪ್ ಪೇಪರ್ ಇರುತ್ತೆ. ಇಲ್ಲಿ ಇಂಟರ್ವ್ಯೂ ಇರೋದಿಲ್ಲ ಬುಕ್. ಆಮೇಲೆ ಕೆ ಎ ಎಸ್ಗೆ ಕನ್ನಡದಲ್ಲಿ ನಿಮಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಲ್ಲ ಅವ್ರಿಗೆ ಇನ್ನೊಂದು ಏನಪ್ಪ ಆಪರ್ಚುನಿಟಿ ಅಂದರೆ ಎಸ್ ಎಸ್ ಸಿನೂ ಸಹ ನೀವು ಕನ್ನಡದಲ್ಲಿ ಬರೀಬೋದು. ಇದ್ರ ಜೊತೆಗೆ ನಿಮಗೆ ಯಾರೆಲ್ಲ ಅಭ್ಯರ್ಥಿಗಳು ಬಿ ಕಾಮ್ ಮತ್ತು ಇಂಜಿನಿಯರಿಂಗ್ ಎಸ್ಪೆಷಲಿ ಮಾಡ್ತಾ ಇದ್ದೀರಾ, ನೀವು ತುಂಬ ಮ್ಯಾಥಮೆಟಿಕಲಿ ಸ್ಟ್ರಾಂಗ್ ಇರ್ತೀರಾ, ಥಿಯರಿ ವೈಸ್ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ ಅನ್ನೋರು ಡೆಫಿನೆಟ್ಲಿ ನೀವೇನು ಮಾಡ್ಬೋದು, ಎಸ್ ಎಸ್ ಸಿನ ಆಪ್ಟ್ ಮಾಡಿದ್ರೆ ನಿಮಗೆ ಫಸ್ಟ್ ಅಟೆಂಪ್ಟಲ್ಲಿ ರಿಸಲ್ಟ್ ಸಿಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ನಿಮಗೆ ಸ್ಯಾಲ್ರಿ ವೈಸ್ ಕನ್ಸಿಡರ್ ಮಾಡಿಕೊಂಡ್ರೆ ಎಸ್ ಎಸ್ ಸಿ ಬಂದು ನಿಮಗೆ ಸೆಂಟ್ರಲ್ ಲೆವೆಲಲ್ಲಿ ಕಂಡಕ್ಟ್ ಮಾಡ್ತಾ ಇರೋದ್ರಿಂದ ನಿಮಗೆ ಪೇಮೆಂಟ್ ಸ್ಕೇಲೆಲ್ಲ ಹೈ ಲೆವೆಲಲ್ಲೇ ಇರ್ತಕ್ಕ ಇರ್ತಕ್ಕಂಥದ್ದು comparison of the state level. Thank you.